ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. Republican Party of India B national president ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ಥಾಪಿತ ರಾಜ್ಯಾಧ್ಯಕ್ಷರಾಗಿರುವ ದಾದಾ ಸಾಹೇಬ್ ಎನ್ ಮೂರ್ತಿರವರು ಬೊಮ್ಮನಹಳ್ಳಿ ಕ್ಷೇತ್ರದ ಬಿಳಕಳ್ಳಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಸತೀಶ್ ರೆಡ್ಡಿರವರು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಎನ್ ಮೂರ್ತಿ ಹಾಗೂ ಶಾಸಕ ಸತೀಶ್ ರೆಡ್ಡಿ ಮತ್ತು ಪೊಲೀಸ್ ರಾಮಣ್ಣ, ಬೊಮ್ಮನಹಳ್ಳಿ ಕ್ಷೇತ್ರದ ಅಧ್ಯಕ್ಷರಾದ ನಾಗರಾಜ್, ಸ್ಥಳೀಯ ಮುಖಂಡರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು. ಮುಖಂಡರುಗಳಿಗೆ ಸನ್ಮಾನ ಮಾಡಿದರು.
ಬೊಮ್ಮನಹಳ್ಳಿಯ ಜೋರಾಗಿ ಬರ್ಲಿ, ಎಲ್ಲಿ ಶಿವಗಂಗೈನ ಜೋರಾಗಿ ಚಪ್ಪಾಳೆ ಬರ್ಲಿ.
ಆದಂತಹ ಸತೀಶ್ ಶೆಟ್ಟಿ ಅವರ ಒಂದು ಜೊತೆಗೂಡಿ, ಸಂಘಟನೆಯ ಎಲ್ಲ ಮುಖ್ಯಸ್ಥರ ಜೊತೆಗೂಡಿ ಈ ಒಂದು ದೀಪವನ್ನು ಬೆಳಗುವ ಮುಖಾಂತರ ಭಾರತ
ಇರ್ತೈತಿ ಅಥವಾ ಬೆಳ್ಳಗಿರೋರು ಇರ್ತಾರೆ, ಕಪ್ಪಗಿರೋರು ಇರ್ತಾರೆ. ನಾವು
ವರ್ಷಗಳಿಂದ ನಾವಿಲ್ಲಿ ನಮ್ಮ ಬಿಳೆಕಳ್ಳಿ ರಮೇಶ್ ಇಲ್ಲಿ ಒಂದು ಸ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹವನ್ನ ಇಡಬೇಕು ಅಂತೇಳಿ ಪ್ರಯತ್ನ ಮಾಡಿದ್ದ ಒಂದು ಆರೇಳು ವರ್ಷದಿಂದ. ಪಾಪ ನಮ್ಮ ಸ್ನೇಹಿತ ಅದನ್ನ ಇನ್ನು ಸ್ವಲ್ಪ ಬೇಗ ಆಗಲಿ ಅಂತ ಬೇಗ ಮಾಡಿದ್ದಾನೆ. ಮೂರ್ತಿ ಅಣ್ಣ ಬೇರೆ ಈ ಒಂದು ಕಾರ್ಯಕ್ರಮಕ್ಕೆ ಏನೇ ಕೆಲಸ ಇದ್ರೂ ಕೂಡ ಅದನ್ನ ಬದಿಗೊತ್ತಿ ಬಂದಿದ್ದಾರೆ. ಮತ್ತೆ ರಾಮಣ್ಣ ಅವರು, ವೇದಿಕೆ ಮೇಲಿರುವಂಥ ಎಲ್ಲ ಸ್ನೇಹಿತರು, ನಮ್ಮೆಲ್ಲ ಅಂಬೇಡ್ಕರ್ ಅವರ ಅಭಿಮಾನಿಗಳು, ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ.
ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಮೂಲಕ ಅವರು
ಸಂಘದ ಕಾರ್ಯಕರ್ತರಿಂದ ಒಂದು ವಿಶೇಷವಾದ ಒಂದು ಗೌರವ.
ಹಾಗೂ ಸತ್ಯವೇಲ್ ಅವ್ರಿಗೂ ಸಹ ಮಾಲಾರ್ಪಣೆ. ಸಮಾಜ ಸೇವಕರು ರಮೇಶ್ ಬಾಬು ಅವರು.
ಬಿಳೆಕಳ್ಳಿ ವೃತ್ತದಲ್ಲಿ ನಮ್ಮ ಈ ಪ್ರಾಂತ್ಯದ ಹಿರಿಯ ಮುಖಂಡ ನಾಗರಾಜು ಮತ್ತು ಇತರೆ ಹೋರಾಟಗಾರರು ಸೇರಿ ಅದ್ಭುತವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು, ಬಹು ಎತ್ತರದ ಪ್ರತಿಮೆಯನ್ನು ಇವತ್ತು ಅನಾವರಣ ಮಾಡಿದ್ದೇನೆ. ಈ ಅನಾವರಣಕ್ಕೆ ಇಲ್ಲಿನ ಸ್ಥಳೀಯ ಶಾಸಕರಾದ ಸತೀಶ್ ರೆಡ್ಡಿ ಅವರು ಕೂಡ ಭಾಗವಹಿಸಿದ್ರು. ಅವ್ರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡೋದು ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳು, ಲಕ್ಷಾಂತರ ಪ್ರತಿಮೆಗಳು ಏನು ಇಡೀ ದೇಶದಾದ್ಯಂತ ಇದೆ. ಬರೀ ಅವರ ಪ್ರತಿಮೆಗಳನ್ನು ಹಾಕೋದ್ರ ಮೂಲಕ, ರಸ್ತೆಗೆ ಹೆಸರುಗಳನ್ನು ನಾಮಕರಣ ಮಾಡೋದ್ರ ಮೂಲಕ ಅಷ್ಟಕ್ಕೆ ನಮ್ಮ ಜವಾಬ್ದಾರಿ ಮುಗಿಯಲ್ಲ. ಬಾಬಾ ಸಾಹೇಬರ ಮಾರ್ಗದರ್ಶನ, ಬಾ ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿದೆ. ಮತ್ತು ಅವ್ರ ತತ್ವ ಸಿದ್ಧಾಂತ, ಸಂವಿಧಾನದ ಆಶಯಗಳನ್ನು ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಏನು ಈ ಜಾಗೃತಿ ಮೂಡಿಸುವಂಥ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡೋದೇನು ಅಂದರೆ, ಬರೀ ಅಂದ ಬಾಬಾ ಸಾಹೇಬರ ಬಗ್ಗೆಗಿನ ಅಂಧಾಭಿಮಾನ ಮತ್ತು ಭಕ್ತಿ ಭಾವನೆಗಳಿಂದ ಯಾವುದೇ ಬದಲಾವಣೆ ಸಾಧ್ಯ ಇಲ್ಲ. ಅವರ ವಿಚಾರಗಳೇನಿದೆ ಅದನ್ನು ಪಸರಿಸಬೇಕು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ, ಒಂದು ಧರ್ಮಕ್ಕೆ ಸೀಮಿತರಲ್ಲ. ಇಡೀ ಎಲ್ಲ ಭಾರತೀಯರ ಜೀವನ ಹಸನು ಮಾಡಿದಂತಹ, ಇಡೀ ಸಮಾನತೆಯನ್ನು, ಸಾಮಾಜಿಕ ನ್ಯಾಯವನ್ನು ಸಾರಿದಂತಹ ಏಕೈಕ ಭಾರತದ ಭಾಗ್ಯವಿಧಾತ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಏನು ಬಾಬಾ ಸಾಹೇಬ್ ಅಂಬೇಡ್ಕರ ಪುತ್ಥಳಿಗೆ ನಮ್ಮ ದಾದಾ ಸಾಹೇಬ್ ಬೆನ್ಮೂರ್ತಿಯರನ್ನ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೀರಿ. ಜಿಲ್ಲಾಧ್ಯಕ್ಷ ಸುಬ್ರಹ್ಮಣ್ಯಣ್ಣವರು ಹಾಗೂ ಹಲವಾರು ಮುಖಂಡರುಗಳು, ಶಾಸಕರು, ಈ ಬೊಮ್ಮನಹಳ್ಳಿ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರ ಮುಖಾಂತರ ಎಲ್ಲರೂ ಸೇರಿ ಈ ಒಂದು ಬಿಳೇಕಳ್ಳಿ ಭಾಗದಲ್ಲಿ ಎಂಟು ಅಡಿ ಪುತ್ಥಳಿಗೆಯನ್ನು ಉದ್ಘಾಟನೆ ಮಾಡಿದ್ದೀರಿ. ಇನ್ನು ಇನ್ನು ಮುಂದೆ ಹಳ್ಳಿ ಹಳ್ಳಿಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆಯನ್ನು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು ಹೆಚ್ಚಿಸ್ಕೊಂಡು ಈ ಬಡವ್ರಿಗೆ ಏನು ನಮ್ಮ ರಾಜ್ಯಾಧ್ಯಕ್ಷರು ತೋರಿಸ್ಕೊಟ್ಟಂಥ ದಾರಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಡಿಗೆಯನ್ನು ನಮ್ಮ ರಾಜಕೀಯ ಮುಖಾಂತರದಲ್ಲಿ ನಾವು ದಾರಿಗೆ ತರೋಂಥ ಬಡವ್ರಿಗೆ ನ್ಯಾಯ ಕೊಡಿಸ್ಕೊಂಡು ನಾವು ರಾಜಕೀಯ ಮುಖಾಂತರ ಗುರುಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ತೀರಿ ಅಂತ.